ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಲೋಕಸಭಾ ಚುನಾವಣೆಗೆ ಟಿಕೆಟ್ ಫೈನಲ್ ಮಾಡೋದ್ರಲ್ಲಿ ಕಾಂಗ್ರೆಸ್ ಹಾಗೆ ಬಿಜೆಪಿ ಪಕ್ಷಗಳು ಬ್ಯುಸಿಯಾಗಿವೆ. ಕೇಂದ್ರ ನಾಯಕರಾದಂತಹ ಗೃಹ ಸಚಿವ ಅಮಿತ್ ಶಾ ಅವರು ಇತ್ತೀಚೆಗೆ ಬೆಂಗಳೂರಿಗೆ ಬಂದಿದ್ದರು. ತರಾತುರಿಯಲ್ಲಿ ಬಿಜೆಪಿಯ ರಾಜ್ಯ ನಾಯಕರು ಸಂಸದರ ಟಿಕೆಟ್ ಅನ್ನ ಫೈನಲ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಅಮಿತ್ ಶಾ ಅವರು ಬಂದು ಹೋದ ನಂತರದಲ್ಲಿ ಈ ಒಂದು ಪಟ್ಟಿಯನ್ನು ರಿವೈಸ್ ಮಾಡಿದ್ದಾರೆ ಎನ್ನಲಾಗಿದೆ. ಮೂಲಗಳಿಂದ ಹೊರಬಂದಿರುವಂತಹ ಈ ಒಂದು ಪಟ್ಟಿಯಲ್ಲಿ ಹತ್ತಕ್ಕೂ ಹೆಚ್ಚು ಹೊಸ ಮುಖಗಳಿಗೆ ಬಿಜೆಪಿ ಅವಕಾಶ ಕೊಡ್ತಾ ಇದೆ ಅನ್ನೋದು ಸಾಕಷ್ಟು ಅಚ್ಚರಿಯನ್ನು ಮೂಡಿಸ್ತಾ ಇದೆ. ಬಿಜೆಪಿಯಲ್ಲಿ ಯಾರೇ ನಿಂತರೂ ಗೆಲ್ತಾರೆ ಅನ್ನುವಂತಹ ಪರಿಸ್ಥಿತಿ ಸದ್ಯ ರಾಜ್ಯದಲ್ಲಿದೆ. ಇನ್ನೊಂದು ಕಡೆ ಕಾಂಗ್ರೆಸ್ನಲ್ಲಿ ನಾವು ನಿಂತರೂ ಗೆದ್ರೂ ಪ್ರಯೋಜನ ಏನು, ಕೇಂದ್ರದಲ್ಲಿ ಕಾಂಗ್ರೆಸ್ ಅಂತೂ ಅಧಿಕಾರಕ್ಕೆ ಬರೋದಿಲ್ಲ, ಹಾಗಾಗಿ ನಿಲ್ಲೋದಕ್ಕೆ ಮನಸ್ಸು ಮಾಡ್ತಿಲ್ಲ. ಆದರೆ ಬಿಜೆಪಿಯಲ್ಲಿ ಟಿಕೆಟ್ಗೆ ಭಾರೀ ಪೈಪೋಟಿ ಏರ್ಪಟ್ಟಿದೆ. ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನೋದು ಭಾರೀ ಕುತೂಹಲ ಮೂಡಿಸಿದೆ. ಆದರೆ ಎಷ್ಟೇ ಪೈಪೋಟಿ ಇದ್ರೂ ಕೂಡ ಬಿಜೆಪಿ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಆಗಲಿದೆ. ಇಲ್ಲಿ ಯಾವುದೇ ಲಾಬಿ ಕೂಡ ನಡೆಯೋದಿಲ್ಲ. ಹಾಗಾಗಿ ಅಮಿತ್ ಶಾ ಅವರು ಬಂದಂತಹ ಸಂದರ್ಭದಲ್ಲಿ ಬಿಜೆಪಿಯ ರಾಜ್ಯ ನಾಯಕರು ಒಂದಷ್ಟು ಹೆಸರುಗಳನ್ನು ಶಿಫಾರಸು ಮಾಡಿದ್ದಾರೆ. ಸದ್ಯ ಈ ಒಂದು ಪಟ್ಟಿಯ ಪರಿಶೀಲನೆ ನಡೆದಿದೆ. ಅಮಿತ್ ಶಾ ಅವರು ಈ ಒಂದು ಪಟ್ಟಿಯನ್ನು ರಿವೈಸ್ ಮಾಡಿದ್ದಾರೆ. ಈ ಒಂದು ಪ್ರಕ್ರಿಯೆಯ ನಂತರದಲ್ಲಿ ಬಹುತೇಕ ಫೈನಲ್ ಅನ್ನುವ ಒಂದು ಪಟ್ಟಿ ಸಿದ್ಧವಾಗಿದೆ. ಈ ಒಂದು ಪಟ್ಟಿಯಲ್ಲಿ ಹತ್ತಕ್ಕೂ ಹೆಚ್ಚು ಹೊಸ ಮುಖಗಳಿಗೆ ಮಣೆ ಹಾಕಲಾಗಿದೆ ಅನ್ನೋದು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾದ್ರೆ ಯಾವ ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿ ಫೈನಲ್ ಆಗಿದ್ದಾರೆ, ಯಾವೆಲ್ಲ ಹೊಸ ಮುಖಗಳು ಈ ಒಂದು ಪಟ್ಟಿಯಲ್ಲಿವೆ, ಲೋಕಸಭಾ ಚುನಾವಣೆಗೆ ಬಿಜೆಪಿ ಮಾಡ್ತಿರುವಂತಹ ಮಾಸ್ಟರ್ ಪ್ಲಾನ್ ಏನು, ಬಿಜೆಪಿಯ ಚಾಣಕ್ಯ ಅಮಿತ್ ಶಾ ಅವರು ಮಾಡಿರುವ ಪ್ಲಾನ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ವರ್ಕೌಟ್ ಆಗುತ್ತಾ, ಆ ಎಲ್ಲದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಮುಂದಿನ ಲೋಕಸಭಾ ಚುನಾವಣೆಯ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಗಳನ್ನು ತ್ವರಿತವಾಗಿ ಪಡೆಯುವುದಕ್ಕೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಕೂಡ ತಪ್ಪದೆ ಮತದಾನವನ್ನು ಮಾಡೋದಾದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡೋ ಮೂಲಕವಾಗಿ ತಿಳಿಸಿ. ಮೊದಲನೇದಾಗಿ ಚಿಕ್ಕಬಳ್ಳಾಪುರದಿಂದ ಶುರು ಮಾಡೋದಾದ್ರೆ, ಈ ಬಾರಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಮಾಜಿ ಆರೋಗ್ಯ ಸಚಿವರು ಕಣಕ್ಕಿಳಿಯೋದು ಬಹುತೇಕ ಫಿಕ್ಸ್ ಅಂತಲೇ ಹೇಳಲಾಗ್ತಾ ಇದೆ. ಸುಧಾಕರ್ ಅವರು ಬಹಳ ದಿನಗಳ ಹಿಂದೆಯೇ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೆ ಎಚ್ ಡಿ ದೇವೇಗೌಡರನ್ನ ಭೇಟಿಯಾಗಿದ್ರು. ನಾನಿಲ್ಲಿ ಅಭ್ಯರ್ಥಿ ಆಗ್ತೀನಿ, ಚಿಕ್ಕಬಳ್ಳಾಪುರಕ್ಕೆ ಜೆ ಡಿ ಎಸ್ನ ಸಹಕಾರ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಹೀಗಾಗಿ ಈ ಒಂದು ಕ್ಷೇತ್ರವನ್ನ ಜೆ ಡಿ ಎಸ್ ಕೇಳಬಾರ್ದು ಅನ್ನೋದನ್ನು ಕೂಡ ಅವರಲ್ಲಿ ಆತ್ಮೀಯವಾಗಿ ಮಾತನಾಡಿಕೊಂಡು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಜೆ ಡಿ ಎಸ್ನ ಸಹಕಾರವನ್ನು ಕೂಡ ಬಯಸಿದ್ದಾರೆ. ಹೀಗಾಗಿ ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರು ಈಗಾಗಲೇ ಬಹುತೇಕ ಅಂತಿಮ ಆಗಿದ್ದಾರೆ. ಹೀಗಾಗಿ ಅವರು ಲೋಕಸಭೆಗೆ ಬಿಜೆಪಿಯ ಹೊಸ ಮುಖ. ಇನ್ನು ಬೆಳಗಾವಿಯನ್ನು ನೋಡಿದಾಗ ಶ್ರದ್ಧಾ ಶೆಟ್ಟರ್, ಕಳೆದ ಬಾರಿನೇ ಸುರೇಶ್ ಅಂಗಡಿಯವರ ಮರಣಾನಂತರ ಶೆಟ್ಟರ್ ಕುಟುಂಬದ ಸೊಸೆ ಸುರೇಶ್ ಅಂಗಡಿಯವರ ಪುತ್ರಿ ಕಣಕ್ಕಿಳಿತಾರೆ ಅಂತ ಹೇಳಲಾಗಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಸುರೇಶ್ ಅಂಗಡಿಯವರ ಪತ್ನಿಯವರನ್ನ ಕಣಕ್ಕಿಳಿಸಲಾಯಿತು. ಬಿಜೆಪಿ ಅಲ್ಲಿ ಅನುಕಂಪದ ಅಲೆಯ ಮೇಲೆ ಗೆಲುವನ್ನು ಕಂಡಿತ್ತು. ಆದರೆ ಈ ಬಾರಿ ಬೆಳಗಾವಿ ತುಂಬಾ ಚಾಲೆಂಜಿಂಗ್ ಅನಿಸ್ತಿದೆ. ಇಲ್ಲಿ ಹೊಸ ಮುಖವನ್ನು ಕಣಕ್ಕಿಳಿಸಿದ್ರೆ ಮಾತ್ರ ಗೆಲುವು ಸಾಧ್ಯ. ಮತ್ತೊಮ್ಮೆ ಸುರೇಶ್ ಅಂಗಡಿಯವರ ಪತ್ನಿಗೆ ಗೆಲುವು ಅಷ್ಟು ಸುಲಭ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಈ ಬಾರಿ ಪ್ರಬಲವಾಗಿ ಕಣಕ್ಕಿಳಿಸ್ತಾ ಇರುವಂತದ್ದು ಸತೀಶ್ ಜಾರಕಿಹೊಳಿ ಅವರನ್ನ ಕಣಕ್ಕಿಳಿಸುವಂತಹ ಎಲ್ಲಾ ತಯಾರಿಯನ್ನ ಮಾಡ್ತಾ ಇದೆ.
ಆದರೆ ಸತೀಶ್ ಜಾರಕಿಹೊಳಿ ಅವರು ತನ್ನ ಮಗಳಿಗೆ ಟಿಕೆಟ್ ಅನ್ನು ಕೊಡಿ ಅಂತ ಹೇಳಿ ಒತ್ತಡವನ್ನ ಹೇರ್ತಿದ್ದಾರೆ. ಇಲ್ಲಿ ಒಂದು ವೇಳೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕಣಕ್ಕಿಳಿದ್ರೆ ಶ್ರದ್ಧಾ ಶೆಟ್ಟರ್ ವರ್ಸಸ್ ಪ್ರಿಯಾಂಕಾ ಜಾರಕಿಹೊಳಿ ಆಗುತ್ತೆ. ಅಂದ್ರೆ ರಾಜಕಾರಣಿಗಳ ಮುಂದಿನ ಜನರೇಷನ್, ರಾಜಕಾರಣಿಗಳ ಇಬ್ಬರು ಮಕ್ಕಳ ನಡುವೆ ಪೈಪೋಟಿ ಜೋರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಬೀದರ್ ವಿಚಾರದಲ್ಲಿ ಮೊದಲಿಗೆ ಭಗವಂತ್ ಖೂಬಾ ಅವರ ಹೆಸರು ಕೇಳಿ ಬಂದಿತ್ತು. ಆದರೆ ಬಿಜೆಪಿಯ ಶಾಸಕರೇ ಅವರನ್ನ ವಿರೋಧಿಸಿದ್ದಾರೆ. ಅದರಲ್ಲೂ ಪ್ರಭು ಚವ್ಹಾಣ್ ಅವರು ಅವರನ್ನ ತೀವ್ರವಾಗಿ ವಿರೋಧಿಸಿದ್ರು. ಸ್ಥಳೀಯ ಬಿಜೆಪಿ ಶಾಸಕರಿಂದಲೇ ಭಗವಂತ್ ಖೂಬಾ ಅವರಿಗೆ ವಿರೋಧ ಇದೆ. ಹಾಗಾಗಿ ಇಲ್ಲಿ ಶರಣು ಸಲಗರ ಅವರನ್ನ ಕಣಕ್ಕಿಳಿಸಲಾಗ್ತಾ ಇದೆ. ಸದ್ಯಕ್ಕೆ ಅವರು ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರ ಹೆಸರು ಅಂತಿಮ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಹಾವೇರಿ ಈ ಬಾರಿ ಬಹಳ ಕುತೂಹಲ ಮೂಡಿಸಿದಂತಹ ಕ್ಷೇತ್ರ. ಗದಗ ಹಾವೇರಿ ಕ್ಷೇತ್ರಕ್ಕೆ ಬಿ ಸಿ ಪಾಟೀಲ್ ಅವರು ಟಿಕೆಟ್ ಅನ್ನು ಬಯಸಿದ್ರು. ಹೀಗಾಗಿ ಬಿ ಸಿ ಪಾಟೀಲ್ ಅವರಿಗೆ ಬಹುತೇಕ ಟಿಕೆಟ್ ಅಂತಿಮ ಆಗುವಂತಹ ಲಕ್ಷಣಗಳು ಕಂಡುಬರ್ತಾ ಇದೆ. ಅವರ ಹೆಸರು ಈಗಾಗಲೇ ಹೈಕಮಾಂಡ್ಗೆ ತಲುಪಿದೆ ಅನ್ನೋದು ಮೂಲಗಳ ಮಾಹಿತಿ. ಇನ್ನು ಉತ್ತರ ಕನ್ನಡ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಅನಂತಕುಮಾರ್ ಹೆಗಡೆ ಅವರು ಈಗಾಗಲೇ ತನಗೆ ರಾಜಕೀಯ ಸಹವಾಸವೇ ಬೇಡ ಅಂತ ಹೇಳಿ ರಾಜಕೀಯದಿಂದ ಹಿಂದೆ ಸರಿದಿದ್ರು. ಆದರೆ ಇತ್ತೀಚೆಗೆ ಶ್ರೀರಾಮ ಮಂದಿರ ಉದ್ಘಾಟನೆಯ ಸಮಯದಲ್ಲಿ ಭಾರಿ ಸದ್ದು ಮಾಡಿದ್ರು. ಅದರಲ್ಲೂ ಪ್ರಮುಖವಾಗಿ ಸಿದ್ದರಾಮಯ್ಯನ ವಿರುದ್ಧವಾಗಿ ಏಕವಚನದಲ್ಲಿ ಮಾತನಾಡಿ ವಿವಾದವನ್ನು ಮಾಡಿಕೊಂಡಿದ್ರು. ಅವರಿಗೆ ಇಲ್ಲಿ ಟಿಕೆಟ್ ಸಿಗುವಂತಹ ಸಾಧ್ಯತೆ ಬಹಳ ಕಡಿಮೆ ಇದೆ. ಇಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇವರ ಹೆಸರು ಅಂತಿಮವಾಗಿದೆ ಎನ್ನಲಾಗಿದೆ. ಮಾಜಿ ಶಿಕ್ಷಣ ಸಚಿವರು ಹಾಗೆ ಕಳೆದ ಸರ್ಕಾರದಲ್ಲಿ ವಿಧಾನಸಭಾ ಸ್ಪೀಕರ್ ಆಗಿದ್ದಂಥವರು, ಇವರ ಹೆಸರು ಈಗಾಗಲೇ ಹೈಕಮಾಂಡ್ ಅನ್ನು ತಲುಪಿದೆ ಅನ್ನುವಂತಹ ಮಾಹಿತಿ ಇದೆ. ಇನ್ನೊಂದು ಹೊಸ ಮುಖ ಅಂತ ಹೇಳಿದ್ರೆ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಬಹಳ ಮುಖ್ಯವಾಗಿ ಡಿ ವಿ ಸದಾನಂದ ಗೌಡರು ಈ ಕ್ಷೇತ್ರವನ್ನ ಈ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿದ ನಂತರದಲ್ಲಿ ಅಲ್ಲಿಗೆ ಬಹಳಷ್ಟು ನಾಯಕರ ಹೆಸರುಗಳು ಕೇಳಿಬಂತು. ಬೆಂಗಳೂರಿಗೆ ಬಂದು ಅಲ್ಲಿ ಚುನಾವಣೆಯಲ್ಲಿ ಗೆಲುವನ್ನ ಪಡೆದುಕೊಂಡ್ರೆ ರಾಜಕೀಯವಾಗಿ ನೋಡಿದ್ರೆ ಅದೊಂದು ದೊಡ್ಡ ಎಂಟ್ರಿ ಆಗಿರುತ್ತೆ, ನಾಯಕತ್ವ ಬೆಳೆಯೋದಕ್ಕೆ ಅವಕಾಶ ಸಿಗುತ್ತೆ. ಈ ಒಂದು ಕ್ಷೇತ್ರದಿಂದ ಸಿ ಟಿ ರವಿಯವರು ಸ್ಪರ್ಧಿಸಲಿದ್ದಾರೆ ಅನ್ನುವ ಮಾಹಿತಿ ಇದೆ. ಈಗಾಗಲೇ ಅವರ ಹೆಸರು ಹೈಕಮಾಂಡ್ ತಲುಪಿದೆ ಎನ್ನಲಾಗಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಡಿ ವಿ ಸದಾನಂದ ಗೌಡರ ನಿವೃತ್ತಿಯ ನಂತರದಲ್ಲಿ ಮತ್ತೊಬ್ಬ ಒಕ್ಕಲಿಗ ನಾಯಕ ಸಿ ಟಿ ರವಿ ಅವರ ಹೆಸರು ಅಮಿತ್ ಶಾ ಅವರನ್ನ ತಲುಪಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಅದರ ಪಕ್ಕದ ತುಮಕೂರು ಕ್ಷೇತ್ರವನ್ನ ನೋಡೋದಾದ್ರೆ ಭಾರೀ ಕುತೂಹಲವನ್ನು ಕೆರಳಿಸಿತ್ತು. ಇಲ್ಲಿ ಸ್ವತಃ ಅಲ್ಲಿನ ಸಂಸದರು ಬಸವರಾಜ್ ಅವರು ಹೇಳಿದ್ರು, ಬೇಡ, ನನಗೆ ವಯಸ್ಸಾಗಿದೆ, ನನ್ನ ಬದಲಾಗಿ ಸೋಮಣ್ಣ ಅವರಿಗೆ ಅವಕಾಶವನ್ನು ಕೊಡಿ, ಜೊತೆಗೆ ಅವರಿಗೆ ಈ ಕ್ಷೇತ್ರದ ಮೇಲೆ ಒಂದು ಹಿಡಿತ ಕೂಡ ಇದೆ, ಸೋಮಣ್ಣ ಅವರೇ ಸ್ಪರ್ಧಿಸಲಿ ಅಂತ ಹೇಳಿದ್ರು. ಇನ್ನು ಸೋಮಣ್ಣ ಅವರು ಕೂಡ ಇತ್ತೀಚೆಗೆ ತುಮಕೂರು ಭಾಗದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಹಾಗಾಗಿ ತುಮಕೂರಿಗೆ ಸೋಮಣ್ಣ ಅವರ ಹೆಸರು ಮುನ್ನೆಲೆಯಲ್ಲಿದೆ. ಸೋಮಣ್ಣ ಅವರ ಹೆಸರನ್ನ ಈಗಾಗಲೇ ಶಿಫಾರಸು ಮಾಡಲಾಗಿದೆ ಅನ್ನುವ ಮಾಹಿತಿ ಬರ್ತಾ ಇದೆ. ಇನ್ನು ಚಿಕ್ಕೋಡಿಯಿಂದ ಚಿಕ್ಕೋಡಿಯಿಂದ ರಮೇಶ್ ಕತ್ತಿಯವರ ಹೆಸರಿದೆ. ಇದೇನು ಮೊದಲ ಬಾರಿ ಅಲ್ಲ, ಈ ಹಿಂದೆ ಕೂಡ ಬೆಳಗಾವಿ ಚಿಕ್ಕೋಡಿ ಭಾಗದಲ್ಲಿ ಬಹಳ ಪ್ರಭಾವಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನು ಕಂಡಿದ್ರು. ಆದರೆ ಉಮೇಶ್ ಕತ್ತಿಯವರ ನಿಧನದ ನಂತರದಲ್ಲಿ ರಮೇಶ್ ಕತ್ತಿಯವರು ಇಲ್ಲಿ ಆಯ್ಕೆ ಆಗ್ತಾರೆ. ಈಗಾಗಲೇ ಅವರು ಶಾಸಕರಾಗಿದ್ದಾರೆ. ಆದರೆ ಅವರನ್ನ ಲೋಕಸಭೆಗೆ ನಿಲ್ಲಿಸಿದ್ರೆ ಚಿಕ್ಕೋಡಿಯನ್ನ ಗೆದ್ಕೋಬಹುದು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಪರ್ಯಾಯ ನಾಯಕರಾಗಿ ಇದ್ರೂ ಸಹ ಎಲ್ಲೋ ಒಂದು ಕಡೆ ಅವರು ಗೆಲ್ಲುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈಗಾಗಲೇ ನಡೆಸಿದಂತಹ ಸರ್ವೆಯಲ್ಲಿ ಜನಾಭಿಪ್ರಾಯ ಬೇರೆಯದೇ ಹೇಳ್ತಾ ಇದೆ. ಹೀಗಾಗಿ ಚಿಕ್ಕೋಡಿಯನ್ನು ಗೆಲ್ಲಬೇಕು ಅಂತ ಹೇಳಿದ್ರೆ ರಮೇಶ್ ಕತ್ತಿಯವರನ್ನ ಕಣಕ್ಕಿಳಿಸಬೇಕು ಅನ್ನುವಂಥದ್ದು ಬಿಜೆಪಿಯ ನಿರ್ಧಾರ ಆಗಿದೆ. ಈಗಾಗಲೇ ಇವರ ಹೆಸರನ್ನು ಸಹ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ ಅನ್ನುವ ಮಾಹಿತಿ ಇದೆ. ಇನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಟೀಲ್ ಅವರು ಮಂಗಳೂರಿನಿಂದ ಸ್ಪರ್ಧಿಸ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಆದರೆ ಕಟೀಲ್ ಅವರಿಗೆ ಮಂಗಳೂರಿನಿಂದ ತೀವ್ರವಾದಂತಹ ವಿರೋಧ ವ್ಯಕ್ತವಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ಬೇರೆಯವರನ್ನ ಕಣಕ್ಕಿಳಿಸಬೇಕು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ ಕೂಡ ಆಗಿದೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಮಂಗಳೂರಿನಲ್ಲಿ ಬಿಜೆಪಿಗೆ ಸಹಜವಾಗಿ ಹೆಚ್ಚಿನ ಮತಗಳು ಬರುತ್ತೆ. ಇಲ್ಲಿ ಅಭ್ಯರ್ಥಿ ಯಾರು ಅನ್ನೋದನ್ನ ಹೆಚ್ಚಾಗಿ ಕನ್ಸಿಡರ್ ಮಾಡೋದಿಲ್ಲ. ಆದ್ರೆ ಈ ಬಾರಿ ಬಿಜೆಪಿಯ ಯುವ ನಾಯಕ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಹೆಸರು ಈ ಒಂದು ಕ್ಷೇತ್ರದಿಂದ ಕೇಳಿ ಬರ್ತಾ ಇದೆ. ಇವರ ಹೆಸರನ್ನ ರಾಜ್ಯ ನಾಯಕರು ಹೈಕಮಾಂಡ್ಗೆ ಶಿಫಾರಸು ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು ಬ್ರಿಜೇಶ್ ಚೌಟ ಅವರು ಬೇರಾರು ಅಲ್ಲ, ಇತ್ತೀಚೆಗೆ ಇತ್ತೀಚೆಗಷ್ಟೇ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯ ಘಟಕದ ಕಾರ್ಯದರ್ಶಿ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಭಾರತೀಯ ಭೂಸೇನೆಯ ನಿವೃತ್ತ ಸೇನಾಧಿಕಾರಿಯಾಗಿದ್ದಾರೆ. ಸದ್ಯ ಇವರ ಹೆಸರನ್ನ ಬಿಜೆಪಿ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ. ಇನ್ನು ಚಿತ್ರದುರ್ಗ ವಿಚಾರಕ್ಕೆ ಬರೋದಾದ್ರೆ, ಅಲ್ಲಿಗೆ ಆನೇಕಲ್ ನಾರಾಯಣ ಸ್ವಾಮಿ ಅವರು ಹೋಗಿ ಸಂಸದರಾಗಿದ್ರು. ಚಿತ್ರದುರ್ಗದಲ್ಲಿ ಬಿಜೆಪಿಗೆ ಹೆಚ್ಚಿನ ಮತ ಬ್ಯಾಂಕ್ ಇದೆ. ಜೊತೆಗೆ ಇತ್ತೀಚಿನ ಒಂದಷ್ಟು ಬೆಳವಣಿಗೆಗಳನ್ನು ನೋಡಿದಾಗ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಕರ್ನಾಟಕದ ಯೋಗಿ ಆದಿತ್ಯನಾಥ್ ಆಗ್ತಾರೆ, ಮತ್ತೊಬ್ಬ ಫೈರ್ ಬ್ರ್ಯಾಂಡ್ ಅನ್ನು ನೋಡಬಹುದು ಅಂತಲೇ ಅಂದಾಜಿಸಲಾಗಿದೆ. ಅವರ ನೇರ ನಡೆನುಡಿ ಹಾಗೆ ಕೆಲವೊಂದಷ್ಟು ವಿಚಾರಗಳಿಂದ ಅವರು ಸಾಕಷ್ಟು ಸುದ್ದಿಯಾಗಿದ್ರು. ಅವರ ಹೆಸರನ್ನ ಈ ಬಾರಿ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಮತ್ತೊಂದು ಕಡೆ ದಾವಣಗೆರೆ ಕೂಡ ಸಾಕಷ್ಟು ಕುತೂಹಲ ಕೆರಳಿಸಿರುವಂತಹ ಕ್ಷೇತ್ರ. ಇಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರು ನನಗೆ ಟಿಕೆಟ್ ಬೇಕು ಅಂತ ಸಾಕಷ್ಟು ಪಟ್ಟು ಹಿಡಿದ್ರು. ಇನ್ನು ಮತ್ತೊಂದು ಕಡೆ ಹೊನ್ನಾಳಿ ಮಾಜಿ ಶಾಸಕರಾದಂತಹ ಎಂ ಪಿ ರೇಣುಕಾಚಾರ್ಯ ಅವರು ಕೂಡ ಟಿಕೆಟ್ ಅನ್ನು ಬಯಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ರೇಣುಕಾಚಾರ್ಯ ಅವರನ್ನೇ ಈ ಒಂದು ಕ್ಷೇತ್ರದಿಂದ ಶಿಫಾರಸು ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಇನ್ನು ರಾಜ್ಯ ಬಿಜೆಪಿ ನಾಯಕರ ಶಿಫಾರಸಿನಲ್ಲಿ ಮತ್ತೊಂದು ಹೊಸ ಮುಖ ಕಾಣಿಸಿಕೊಳ್ತಾ ಇದೆ. ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ನನಗೆ ಬೇಡ, ವಯಸ್ಸಾಗಿದೆ, ಆರೋಗ್ಯದ ದೃಷ್ಟಿಯಿಂದ ಚುನಾವಣೆಯಿಂದ ದೂರ ಉಳಿಯುವಂತಹ ಮನಸ್ಸನ್ನು ಮಾಡಿದ್ರು. ಅವರ ಅಳಿಯ ಡಾಕ್ಟರ್ ಮೋಹನ್ ಅವರಿಗೆ ಟಿಕೆಟ್ ಬಹುತೇಕ ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಅವರ ಹೆಸರನ್ನ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಕುತೂಹಲ ಮೂಡಿಸಿರುವಂತಹ ಮತ್ತೊಂದು ಕ್ಷೇತ್ರ ಅಂತ ಹೇಳಿದ್ರೆ ವಿಜಯಪುರ ಲೋಕಸಭಾ ಕ್ಷೇತ್ರ. ಈ ಬಾರಿ ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು. ಮತ್ತೊಮ್ಮೆ ಏನಾದರೂ ಹಳೆ ಹುಲಿ ಇಲ್ಲಿ ಕಣಕ್ಕಿಳಿತಾರ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಆದರೆ ಇಲ್ಲಿ ಗೋವಿಂದ ಕಾರಜೋಳ ಅವರಿಗೆ ಅವಕಾಶವನ್ನು ಕೊಡಲಾಗ್ತಾ ಇದೆ. ಎಪ್ಪತ್ಮೂರು ವರ್ಷ ವಯಸ್ಸಿನ ಗೋವಿಂದ ಕಾರಜೋಳ ಅವರಿಗೆ ಇನ್ನೊಂದು ಟರ್ಮ್ಗೆ ಅವರನ್ನ ಸಂಸದರಾಗಿ ಆಯ್ಕೆ ಮಾಡೋದಕ್ಕೆ ಬಿಜೆಪಿ ಮನಸ್ಸು ಮಾಡಿದೆ. ಹೀಗಾಗಿ ಅವರ ಹೆಸರನ್ನ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಕಳೆದ ಚುನಾವಣೆಯಲ್ಲಿ ಇವರು ಸೋತಿದ್ರು, ಆದರೆ ಉಪಮುಖ್ಯಮಂತ್ರಿ ಆಗಿದ್ರು. ಹೀಗಾಗಿ ಒಂದು ಪ್ರಭಾವ ಇದೆ. ವಿಜಯಪುರದಲ್ಲಿ ಅವರು ಗೆಲ್ತಾರೆ ಅನ್ನುವಂತಹ ವಿಶ್ವಾಸದಲ್ಲಿ ಈ ಒಂದು ಮೀಸಲು ಕ್ಷೇತ್ರದಲ್ಲಿ ಕಣಕ್ಕಿಳಿಸಿದ್ರೆ ಒಳ್ಳೆಯದು ಅನ್ನುವಂತಹ ಲೆಕ್ಕಾಚಾರ ವಿಶ್ಲೇಷಣೆ ಬಿಜೆಪಿ ಕಡೆಯಿಂದ ನಡೆದಿದೆ. ಹೀಗಾಗಿ ಅವರ ಹೆಸರನ್ನು ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ. ಇನ್ನು ಒಟ್ಟಾರೆಯಾಗಿ ಇದಿಷ್ಟು ಬಿಜೆಪಿ ರಾಜ್ಯ ನಾಯಕರು ಹೈಕಮಾಂಡ್ಗೆ ಶಿಫಾರಸು ಮಾಡಿರುವಂತಹ ಹೆಸರುಗಳು. ಇದೇನು ಅಂತಿಮ ಆಗುತ್ತೆ ಅಂತಲ್ಲ, ಮತ್ತೊಂದು ಹಂತದಲ್ಲಿ ಹೈಕಮಾಂಡ್ನಲ್ಲಿ ಈ ಒಂದು ಲಿಸ್ಟ್ ಏನಿದೆ ಅದು ಪರಿಷ್ಕರಣೆ ಆಗುತ್ತೆ, ಕೆಲವೇ ದಿನಗಳಲ್ಲಿ ಅಂತಿಮ ಆಗುತ್ತೆ. ಸದ್ಯಕ್ಕೆ ನೋಡೋದಾದ್ರೆ ಸಾಕಷ್ಟು ಹೊಸ ಮುಖಗಳಾಗಿ ಬಿಜೆಪಿ ಹೈಕಮಾಂಡ್ ಅನ್ನು ತಲುಪ್ತಾ ಇದೆ ಈ ಒಂದು ಲೋಕಸಭಾ ಚುನಾವಣೆಗೆ. ಇಲ್ಲಿ ಹೊಸ ಮುಖಗಳಿಗೆ ಮಣೆ ಹಾಕ್ತಾರಾ ಅಥವಾ ಹಳಬ್ರನ್ನೇ ಮತ್ತೆ ಉಳಿಸಿಕೊಳ್ತಾರಾ? ಇದು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಬಹುತೇಕ ಕ್ಷೇತ್ರಗಳಲ್ಲಿ ಗೆಲ್ಲೋದು ಬಿಜೆಪಿ ಹಾಗೆ ನರೇಂದ್ರ ಮೋದಿ ಅವರ ಹೆಸರಿನಿಂದ. ಹೀಗಾಗಿ ಇಲ್ಲಿ ವೈಯಕ್ತಿಕ ಮತಗಳು ಲೋಕಸಭಾ ಚುನಾವಣೆಯಲ್ಲಿ ಅಷ್ಟೊಂದು ಪರಿಣಾಮವನ್ನು ಬೀರೋದಿಲ್ಲ. ಒಟ್ಟಾರೆಯಾಗಿ ಇದಿಷ್ಟು ಶಿಫಾರಸುಗೊಂಡಿರುವಂತಹ ಹೆಸರುಗಳು. ಹಾಗಾದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಏನ್ ಸಮೀಕ್ಷೆಯ ವರದಿ ಬಂದಿದೆ ಅದರಂತೆ ಆಗುತ್ತಾ ಅಥವಾ ಯಾವ ಪಕ್ಷಕ್ಕೆ ಬಹುಮತ ಬರುವಂತಹ ಸಾಧ್ಯತೆ ಇದೆ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೋಕಸಭಾ ಚುನಾವಣೆಯ ಎಲ್ಲ ಸಂಪೂರ್ಣವಾದ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.